ತಾಲೂಕಿನ ಗುಡೇಕೋಟೆಯಲ್ಲಿ ನಡೆಯುವ ಒನಕೆ ಓಬವ್ವ ಉತ್ಸವದ ಕಾರ್ಯಕ್ರಮದ ಹಿನ್ನೆಲೆ ವೇದಿಕೆ ಪಕ್ಕದಲ್ಲಿ ನಿರ್ಮಿಸಿರುವ ಪತ್ರಿಕಾ ಮಾಧ್ಯಮ ಸೆಂಟರ್ ಅನ್ನು ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಹಾಗೂ ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೇರಿ ಅವರು ಶನಿವಾರ ಉದ್ಘಾಟಿಸಿದ್ದಾರೆ. ಶಾಸಕ ಶ್ರೀನಿವಾಸ್ ಮಾತನಾಡಿ, ಹಂಪಿ ಉತ್ಸವದ ಮಾದರಿಯಲ್ಲಿ ಗುಡೇಕೋಟೆಯ ಒನಕೆ ಓಬವ್ವ ಉತ್ಸವ ನಡೀತಾ ಇರುವುದು ಹೆಮ್ಮೆಯ ಸಂಗತಿ. ಕಳೆದ 3 ವರ್ಷಗಳಿಂದ ಸರ್ಕಾರ ಒನಕೆ ಓಬವ್ವ ಉತ್ಸವಕ್ಕೆ ಅನುದಾನ ಕೊಡುತ್ತಿರುವುದು ತಾಲೂಕಿಗೆ ಗರಿಮೆಯಾಗಿದೆ. ಸ್ಥಳೀಯ ಕಲಾವಿದರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿದ್ದು, ರಾಜ್ಯದ ಕಲಾವಿದರಿಗೂ ಅವಕಾಶ ಕೊಡಲಾಗಿದೆ. ಉತ್ಸವಕ್ಕೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಜನ ಸೇರುವ ಹಿನ್ನೆಲೆ ಈ ಸಲ ಗ್ರಾಮದ ಹೊರವಲಯದಲ್ಲಿ ವೇದಿಕೆ ನಿರ್ಮಿಸಿ ಉತ್ಸವ ಆಚರಿಸಲಾಗ್ತಾ ಇದೆ. ರಾಜ್ಯ ಮಟ್ಟದಲ್ಲೂ ಉತ್ಸವದ ಕುರಿತು ಸಂದೇಶ ಕೊಡುವ ಮಾಧ್ಯಮಗಳ ಕಾರ್ಯವೂ ಕೂಡ ಶ್ಲಾಘನೀಯವಾಗಿದೆ ಎಂದಿದ್ದಾರೆ. ಹಿಂದುಳಿದ ತಾಲೂಕಿನ ಹೋಬಳಿ ಕೇಂದ್ರದಲ್ಲಿ ಈ ಉತ್ಸವ ವಿಜೃಂಭಣೆಯಿಂದ ನಡೆಯಲು ನಮ್ಮ ಕಾಂಗ್ರೆಸ್ ಸರ್ಕಾರ ಕಾರಣವಾಗಿದೆ ಎಂದಿದ್ದಾರೆ.
ಇವತ್ತು ಎಷ್ಟೋ ಜನಕ್ಕೆ ವೀರವನಿತೆ ಓಬವ್ವ ಇವತ್ತು ಚಿತ್ರದುರ್ಗದವ್ರು ಅಂತಾನೆ ಅನ್ಕೊಂಡಿದ್ದಾರೆ. ಅವ್ರಿಗೆ ಆ ಮಹತ್ವ ಇದು ಹುಟ್ಟಿದ ಊರು ಗುಡೇಕೋಟೆ ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ. ಇವತ್ತು ನಾನು ಒಬ್ಬ ಆಕಾಂಕ್ಷಿಯಾಗಿ ಇಲ್ಲಿ 2022ರಲ್ಲಿ ಬಂದಾಗ ಒಂದು ಇಲ್ಲೇ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಯುವಕರು ಮತ್ತು ಎಲ್ಲ ನಮ್ಮ ಗುಡೇಕೋಟೆ ಗ್ರಾಮದ ಗುಡೇಕೋಟೆ ಹೋಬಳಿಯ ಎಲ್ಲ ಜನಸಾಮಾನ್ಯರು ಸೇರಿ ಒಂದು ಸಣ್ಣದಾಗಿ ಉತ್ಸವ ಮಾಡ್ತಾ ಇದ್ರು. ಮುಂದೆ ನಾವೇನಾದರೂ ಅಧಿಕಾರಕ್ಕೆ ಬಂದರೆ, ಶಾಸಕರಾದರೆ ಇದನ್ನ ಸರ್ಕಾರ ಮಟ್ಟದಲ್ಲಿ ಉತ್ಸವ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಬೇಡಿಕೆ ಇಟ್ಟಿದ್ರು. ಅವತ್ತು ಆ ವೇದಿಕೆಯಲ್ಲಿ ನನ್ನನ್ನು ಅತಿಥಿಯಾಗಿ ಕರೆದಿದ್ರು. ಅವತ್ತು ನಾನು ಒಂದು ಮಾತು ಕೊಟ್ಟಂತೆ ಇವತ್ತು ನಮ್ಮ ಜನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದ ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬ್ರ ನೇತೃತ್ವದ ಸರ್ಕಾರ ಕೊಟ್ಟ ಮಾತಿನಂತೆ ಇವತ್ತು ಸತತ ಮೂರನೇ ವರ್ಷ, ಇವತ್ತು 2023, 24, 25ನೇ ವರ್ಷದಿಂದ ಮೂರನೇ ವರ್ಷ ಸರ್ಕಾರಿ ಕಾರ್ಯಕ್ರಮವಾಗಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿ ಆ ಒಂದು ತಾಯಿಗೆ ಒಂದು ಗೌರವ ಸಲ್ಲಿಸಂತ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ, ಈಗ ತಾವು ನೋಡ್ಬೋದು, ಇದು ಕೂಡ್ಲಿಗಿ ಅಂತಂದ್ರೆ ಕೋಟೆ ಕೊತ್ತಲಗಳ ನಾಡು, ಪಾಳೆಗಾರರ ನೆಲಬೀಡು ಮತ್ತು ರಂಗ ಕಲಾವಿದರ ತವರು. ಇವತ್ತು ಹಂಪಿ ಉತ್ಸವದಷ್ಟೇ ವಿಜೃಂಭಣೆಯಿಂದ, ಅಷ್ಟು ಕಾತರದಿಂದ, ಅಷ್ಟು ಉತ್ಸುಕತೆಯಿಂದ ಜನ ಕಾಯ್ತಾ ಇದ್ದಾರೆ. ಮತ್ತೆ ಸಾವಿರಾರು ಅರ್ಜಿಗಳು ಇವತ್ತು ಈ ಕಲಾವಿದರಿಗೆ ಪ್ರೋತ್ಸಾಹಕ್ಕೆ ಅರ್ಜಿಗಳು, ಸಾವಿರಾರು ಅರ್ಜಿಗಳು ಬಂದಿದ್ದಾವೆ. ನಾವು ಸ್ಟೇಜ್ಗೆ ಅವಕಾಶ ಕೊಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಅರ್ಜಿಗಳು ಕೊಟ್ಟಿದ್ದಾರೆ, ಬಂದಿದೆ. ಅಂದ್ರೆ ಅದ್ರ ಉದ್ದೇಶ ಏನಂತಂದ್ರೆ ಅಷ್ಟೊಂದು ಕಲೆಗೆ ಇಲ್ಲಿ ಪ್ರೋತ್ಸಾಹ ಅವಶ್ಯಕತೆ ಇದೆ. ಆ ಒಂದು ಒಂದು ಇಂಥದ್ದೊಂದು ಹಿಂದೆ ಆ ಒಂದು ಯಾವಾಗಲೂ ಈ ಥರ ನಮ್ಮ ತಾಲೂಕಿನ ಪ್ರತಿಭೆಗಳಿಗೆ ಒಂದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬೇಕಿತ್ತು, ಅದಕ್ಕೆ ಒಂದು ಒಳ್ಳೆ ವೇದಿಕೆ ಸಿದ್ಧತೆ ಮಾಡಬೇಕಿತ್ತು ನನಗೆ ಅನ್ನಿಸ್ತು.
ಇದು ಈ ಒಂದು ಗುಡೇಕೋಟೆ ಭಾಗದಲ್ಲಿ ಒಂದು ಹೋಬಳಿಯಲ್ಲಿ ಇಂಥ ಒಂದು ಉತ್ಸವ ಮಾಡಿದ್ರೆ ಎಲ್ಲ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಪ್ರತಿಭೆಗಳಿಗೆ ಒಂದು ಒಳ್ಳೆ ಒಳ್ಳೆಯ ಅವಕಾಶ ಕೊಡ್ಬೋದು ಅಂತೇಳಿ ಅದಕ್ಕೆ ನಿರೀಕ್ಷೆಗೆ ಮೀರಿ ಉತ್ಸಾಹದಿಂದ ಜನಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಮ ಸರ್ಕಾರ ಜೊತೆಗೆ ನಮ್ಮ ಜಿಲ್ಲಾಡಳಿತ, ಮಾನ್ಯ DC madam ಅವರು, SP ಅವರು, CEO ಅವರು, ADC ಅವರು ಮತ್ತು ಎಲ್ಲ ನಮ್ಮ ಸ್ಥಳೀಯ ಮಾಧ್ಯಮದವರು ಇವತ್ತು ಬಂದು ಈ ಒಂದು ಕಲೆಗೆ ಪ್ರೋತ್ಸಾಹ ನೀಡಿದ್ದಕ್ಕೋಸ್ಕರ ನಿಮಗೆಲ್ಲ ನಮ್ಮ ತಾಲೂಕು ಹೃದಯಪೂರ್ವಕ ಧನ್ಯವಾದಗಳು.
ಜಿಲ್ಲಾಧಿಕಾರಿ ಕವಿತಾ ಎಸ್ ಮನಿಕೇರಿ ಮಾತನಾಡಿ, ಹಂಪಿ ಉತ್ಸವದಂತೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಒನಕೆ ಓಬವ್ವ ಉತ್ಸವ ನಡೀತಾ ಇದೆ ಎಂದಿದ್ದಾರೆ. ಹಂಪಿ ಉತ್ಸವದಲ್ಲಿ ಈ ಸಲ 4000 ಕಲಾವಿದರ ಅರ್ಜಿಗಳು ಬಂದಿದ್ದು, ಅವುಗಳಲ್ಲಿ ಆದ್ಯತೆ ಮೇರೆಗೆ ಅವಕಾಶ ಕಲ್ಪಿಸಲಾಗುತ್ತೆ ಎಂದಿದ್ದಾರೆ.
ನಾವು ಈ ಒಂದು ಮೂರನೇ ವರ್ಷದ ಒಂದು ಒನಕೆ ಗುಡೇಕೋಟೆ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ನಾವು ಹಂಪಿಯಲ್ಲಿ ಹೇಗೆ ಮಾಡ್ತೀವಿ ಅದೇ ಥರ ಕಾರ್ಯಕ್ರಮಗಳನ್ನ ನಾವು ಗ್ರ್ಯಾಂಡ್ ಆಗಿ ಇಟ್ಕೊಂಡಿದ್ದೀವಿ. ತಾವೆಲ್ಲ ಬಂದು ಇದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ನೀವು ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
ಮೇಡಮ್, ನಾವು ಆ ಭಾಗ.
ಮೇಡಮ್, ಇಲ್ಲಿ ಸ್ಥಳೀಯ ಕಲಾವಿದರಿಗೆ ಜಾಸ್ತಿ ಆದ್ಯತೆ ನೀಡಲಾಗಿದೆ. ಇದರಲ್ಲಿ ಉತ್ತಮ ಪ್ರದರ್ಶನ ನೀಡಿದವರಿಗೆ ಹಂಪಿ ಉತ್ಸವದಲ್ಲೂ ಪ್ರದರ್ಶನ ನೀಡಲಿಕ್ಕೆ ಏನಾರು ಅವಕಾಶ?
ನಮಗೆ ಈಗ ಹಂಪಿ ಉತ್ಸವದಲ್ಲಿ 4000 ಮೇಲೆ ಅಪ್ಲಿಕೇಶನ್ ಬಂದ್ರೆ ಎಲ್ಲರೂ ಸ್ಯಾಟಿಸ್ಫೈ ಮಾಡೋದು ಕಷ್ಟ. ಅದರಲ್ಲಿ ನಾವು ಆಯ್ಕೆ ಮಾಡಿ ಕೊಡ್ತೀವಿ. ಹೋದ ವರ್ಷ ಕೊಟ್ಟವ್ರನ್ನೇ ಮತ್ತೆ ನಾವು ರಿಪೀಟ್ ಮಾಡೋದಿಲ್ಲ, ಯಾಕಂದ್ರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ S Jahnavi, tahsildar VK Netravati, taluk panchayat EO Narasappa, BEO Mailesh Bevoor ಸೇರಿ ಮತ್ತಿತರರು ಹಾಜರಿದ್ದರು. ವರದಿ K Thippeswamy Kudligi, Navakarnataka TV.